ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಮಹಿಳೆಯರು ಯಾರೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೋ ಅವರಿಗೆ ಕೆಲವು ಮುಖ್ಯವಾದ ಅಂಶಗಳನ್ನ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ ಅವ್ರ ಜೊತೆಗೆ. ಇದು ಅವರು ಕೆಲಸ ಮಾಡುತ್ತಿರುವ ಒಂದು ಪ್ರದೇಶದಲ್ಲಿ ಒಳ್ಳೆಯ ಒಂದು ಸ್ಥಾನವನ್ನ ಗಳಿಸೋದಕ್ಕೂ ಸಹ ಈ ಅಂಶಗಳು ಉಪಯೋಗ ಆಗುತ್ತೆ. ಆಮೇಲೆ ಯಾರೆಲ್ಲ working women's ಇದ್ದಾರೋ, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೋ ಅವರಿಗೆ ಅವರ ಜೀವನದಲ್ಲಿ ಏಳ್ಗೆಯನ್ನ ಸಾಧಿಸೋದಕ್ಕೆ ಈ ಕೆಲವು ಮುಖ್ಯ ಅಂಶಗಳು ನಿಜವಾಗ್ಲೂ ಉಪಯೋಗಕಾರಿ ಅಂತ ನನಗನ್ಸುತ್ತೆ. ಸೊ ಈ ನಾವು ಕೆಲ್ಸಕ್ಕೆ ಹೋಗುವ ಮಹಿಳೆಯರು ಯಾವ ಅಂಶಗಳನ್ನ ಗಮನದಲ್ಲಿ ಇಟ್ಕೊಂಡಿರ್ಬೇಕು ಅಂದ್ರೆ, ನಾವು ಕೆಲ್ಸಕ್ಕೆ ಎಲ್ಲಿ ಹೋಗ್ತಾ ಇದೀವೋ, ಹೋಗ್ಬೇಕಾದ್ರೆ ನಮ್ಮ ಒಂದು ಬಟ್ಟೆ ಅಂದ್ರೆ ಉಡುಗೆ ಸರಿಯಾಗಿ ಇದೆಯೋ ಇಲ್ಲೋ ಅನ್ನೋದನ್ನ ನಾವು ಯಾವಾಗ್ಲೂ ಸಹ ಗಮನದಲ್ಲಿಟ್ಕೋಬೇಕಾಗತ್ತೆ. ಬೇರೆಯವರು ಯಾವ ಉಡುಗೆ ತೊಡುಗೆಗಳನ್ನ ಹಾಕೊಂಡಿದ್ದಾರೆ, ಅವ್ರು ಏನ್ ಮಾಡ್ತಾ ಇದ್ದಾರೆ, ಆ ಒಂದು ಆಲೋಚನೆಯನ್ನ ಮೊದಲು ಬಿಡಿ. ನಿಮಗೆ ಯಾವುದು ನಿಮ್ಮ ದೇಹಕ್ಕೆ ಮತ್ತು ನಿಮ್ಮ ಮನಸ್ಸಿಗೆ ಇಷ್ಟ ಆಗುತ್ತೋ ಅಂತಹ ಬಟ್ಟೆಗಳನ್ನ ಹಾಕೊಳ್ಳಿ. ಬೇರೆಯವರು ಹಾಕೊಳ್ತಿದ್ದಾರೆ, ನಾನು ಆ ತರ ಬಟ್ಟೆ ಹಾಕೊಳ್ಳಿಲ್ಲ ಅಂದ್ರೆ ನನಗ್ ಸರಿಯಾಗಿ ಯಾರು ಮಾತಾಡ್ಸಲ್ಲ, ನನಗೆ ಗೌರವವನ್ನ ಕೊಡೋದಿಲ್ಲ, ನಾನು ಅವ್ರ ತರ ಆಗ್ಬೇಕು ಅಂತ ಆಲೋಚನೆಯನ್ನ ಮಾಡ್ಬೇಡಿ. ನಿಮ್ಮ ಮನಸ್ಸಿಗೆ ಯಾವ್ದು ಸರಿ ಅನ್ಸುತ್ತೆ, ಆಮೇಲೆ ನಿಮ್ಮ ಒಂದು ದೇಹಕ್ಕೆ ಅನುಗುಣವಾಗಿ ಮತ್ತು ನಿಮಗೆ ಯಾವ್ದು ಸರಿ ಇದೆ ಅನ್ಸುತ್ತೋ ಅಂತಹ ಬಟ್ಟೆಗಳನ್ನ ಹಾಕೊಳ್ಳಿ. ಅದು ಆಫೀಸ್ ಅಂದ್ರೆ ಎಲ್ಲಿ ಕೆಲಸ ಮಾಡ್ತಾ ಇರ್ತೀವೋ ಆ ಒಂದು ಸ್ಥಳಕ್ಕೆ ಪೂರಿತವಾಗಿರ್ಲಿ. ತುಂಬಾ ನಾವು ನಮ್ಮ ಒಂದು ಬಟ್ಟೆಗಳನ್ನ ಇವಾಗ ಯಾವುದೇ ಒಂದು ಫಂಕ್ಷನ್ ಇದೆ ಅಥವಾ ಯಾವುದೋ ಒಂದು ವಿವಾಹಕ್ಕೆ ಹೋಗುವಾಗ ಹಾಕೊಳ್ತೀವಲ್ಲ, ಆ ತರ ತುಂಬಾ ಒಂದು ಕಣ್ಣು ಕೋರೈಸುವಂತಹ ಬಟ್ಟೆಗಳನ್ನ ಹಾಕೊಂಡು ಹೋದ್ರೆ ಆಫೀಸ್ನಲ್ಲಿ ತೊಂದ್ರೆ ಆಗತ್ತೆ, ನಿಮಗೂ ತೊಂದ್ರೆ ಆಗತ್ತೆ, ನೋಡೋರ್ಗೂ ಸಹ ಯಾಕೆ ಹೀಗಿದ್ದಾರೆ ಅನ್ಸುತ್ತೆ. ಈಗ ಎಲ್ಲರಿಗೂ ಸಹ ಗೊತ್ತು ಯಾವ ತರದ ಬಟ್ಟೆಗಳನ್ನ ಹಾಕೋಬೇಕು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಂತ. ಆದ್ರೂ ಸಹ ಕೆಲವು ಮಹಿಳೆಯರಲ್ಲಿ ನಾವು ಬೇರೆಯವರು ಹಾಕೊಳ್ತಿದ್ದಾರೆ, ನಾನು ಈ ತರದ ಬಟ್ಟೆಗಳು ಹಾಕೋಬೇಕು ಅಂತ ಆಲೋಚನೆ ಮಾಡ್ತಾರೆ. ಆ ಬಟ್ಟೆಗಳನ್ನ ಹಾಕೊಂಡಾಗ ಅವರು ಸಹ ಕಂಫರ್ಟ್ ಫೀಲ್ ಆಗ್ತಾ ಇರಲ್ಲ, ಅವ್ರಿಗೆ ಅದನ್ನ ಇರಿಸು ಮುರುಸು ಜಾಸ್ತಿ ಆಗ್ತಾ ಇರತ್ತೆ. ಯಾವಾಗ ಯಾವಾಗ ಈ ಬಟ್ಟೆ ತೆಗ್ದು ಬೇರೆ ನಮ್ ಬಟ್ಟೆ ಯಾವ್ದು ಹಾಕೊಳ್ತೀವೋ ದಿನನಿತ್ಯ ಅದನ್ನ ಯಾವಾಗ ಹಾಕೊಳ್ತೀನೋ ಅಂತ ಆಲೋಚನೆಯನ್ನ ಮಾಡ್ತಾ ಇರ್ತಾರೆ. ಸೊ ಬೇರೆಯವ್ರಿಗೋಸ್ಕರ ನಿಮ್ಮ ಒಂದು ಉಡುಗೆಯನ್ನ ನೀವು ಬದಲಾಯಿಸ್ಕೊಳ್ಬೇಡಿ, ನಿಮ್ಮತನವನ್ನ ಉಳಿಸ್ಕೊಳ್ಳಿ. ನಿಮಗೆ ಯಾವ್ದು ಸರಿ ಅನ್ಸುತ್ತೋ ಅದನ್ನ ಮಾಡಿ. ಇದು ಬಟ್ಟೆಗಳ ವಿಷಯಕ್ಕೆ ಬಂದಾಗ ನೀವು ಹೇಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಇರ್ಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಅಂಶ. ಆಮೇಲೆ ನಿಮ್ಮ ಒಂದು ಮೇಕಪ್ ನೀವು ಏನ್ ಯೂಸ್ ಮಾಡ್ತೀರಾ ಅಂದ್ರೆ ಮುಖಕ್ಕಾಗ್ಲಿ, ಆಮೇಲೆ ಕಣ್ಣುಗಳಿಗಾಗ್ಲಿ, ಆಮೇಲೆ ತುಟಿಗಳಿಗೆ, ನಿಮ್ಮ ಒಂದು ಹೇರ್ ಸ್ಟೈಲು, ನೀವು ಹಾಕುವಂತಹ ಯಾವುದೇ ಒಂದು ಆರ್ನಮೆಂಟ್ಸ್, ಈ ಕೆಲವು ಅಂಶಗಳನ್ನ ಗಮನದಲ್ಲಿಟ್ಕೊಳ್ಳಿ. ಕೆಲಸಕ್ಕೆ ಪೂರಕವಾಗಿ ಈ ಒಂದು ಆರ್ನಮೆಂಟ್ಸ್ ಇರ್ಲಿ, ಆಮೇಲೆ ನೀವು ಹಾಕುವಂತಹ ಮೇಕಪ್ ಇರ್ಲಿ. ಸೊ ಈ ಒಂದು ಕೆಲವು ಉಡುಗೆ, ಅದರ ಜೊತೆಗೆ ಇದೊಂದು ಮೇಕಪ್, ಈ ಎರಡೂ ಸಹ ಹೊಂದಾಣಿಕೆ ಆಗಿದ್ರೆ ನೀವು ನಿಮ್ಮ ಕೆಲಸದ ಒಂದು ಪ್ರದೇಶದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ಆಮೇಲೆ ನಿಮ್ಮ ಒಂದು ಆತ್ಮವಿಶ್ವಾಸನೂ ಸಹ ಇದರಿಂದ ಜಾಸ್ತಿ ಆಗುತ್ತೆ. ಇವೆಲ್ಲವನ್ನು ಸಹ ನಿಮ್ಮ ಉಡುಗೆ ಜೊತೆಗೆ ಇವು ಸಹ ಪ್ಲಸ್ ಪಾಯಿಂಟ್ ಆಗಿರುತ್ತೆ. ಸೊ ಈ ಕೆಲವು ಅಂಶಗಳನ್ನ ಗಮನದಲ್ಲಿಟ್ಕೊಳ್ಳಿ. ನಿಮ್ಮ ಉಡುಗೆ ಜೊತೆಗೆ ಇವೆಲ್ಲವನ್ನು ಸಹ ಸರಿಯಾಗಿ ಇದ್ರೆ ನೀವು ಹೋಗುತ್ತಿರುವ ಕೆಲಸದ ಒಂದು ಸ್ಥಳದಲ್ಲಿ ನಿಮಗೆ ಇರೋದಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಬೇರೆಯವ್ರನ್ನ ನಿಮ್ಮನ್ನ ನೋಡಿದಾಗೂ ಸಹ ಅವ್ರಿಗೂ ಸಹ ಒಳ್ಳೆಯ ಒಂದು ಭಾವನೆ ಬರುತ್ತೆ. ಸೊ ಇದು ಉಡುಗೆ, ಆಮೇಲೆ ಮೇಕಪ್, ಇದ್ರ ಬಗ್ಗೆ ಆಯ್ತು. ಆಮೇಲೆ ನಾವು ಕೆಲಸ ಮಾಡುತ್ತಿರುವ ಒಂದು work ಪ್ಲೇಸ್ ಅಲ್ಲಿ ಹೇಗೆ ಇರ್ಬೇಕು, ಇದರಿಂದ ಹೇಗೆ ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ಕೆಲವು ಅಂಶಗಳನ್ನ ಈಗ ನೋಡೋಣ. ನಾವು ಎಲ್ಲಿ ಕೆಲ್ಸಕ್ಕೆ ಸೇರಿರ್ತೀವಲ್ಲ, ಆ ಕೆಲ್ಸಕ್ಕೆ ಸೇರಿದಾಗ ಯಾವುದೇ ಕೆಲಸ ಇರಬಹುದು, ಅದನ್ನ ಮೊದಲು ನೀವು ಇಷ್ಟಪಟ್ಟು ಕೆಲಸ ಮಾಡ್ಬೇಕಾಗತ್ತೆ. ಅದು ಕೆಲವು ತಿಂಗಳುಗಳ ಕಾಲ ನಿಮಗೆ ಮನಸ್ಸಿಗೆ ಕಿರಿಕಿರಿ ಅನ್ಸ್ಬಹುದು, ಇದು ಕಷ್ಟ ಆಗ್ತಾ ಇದೆ, ನನ್ಗೆ ಕಲಿಯಕ್ ಆಗ್ತಿಲ್ಲ ಅನ್ಸ್ಬಹುದು. ಆಮೇಲೆ ಹೊಸ ವಾತಾವರಣ ಇರಬಹುದು ಅಲ್ಲಿ, ಇದಕ್ಕೆ ನೀವು ಹೊಂದ್ಕೊಳ್ಬೇಕಾದ್ರೆ ಕೆಲವು ತಿಂಗಳುಗಳ ಕಾಲ ಆಗುತ್ತೆ. ಆದ್ರೆ ನಿಮ್ಮ ಮನಸ್ಸನ್ನ ನೀವು, ನಾನು ಈ ಕೆಲಸ ಕಲೀಲೇಬೇಕು, ಇದ್ರಲ್ಲಿ ನಾನು ತುಂಬಾ ಶ್ರದ್ಧೆಯಿಂದ ಕೆಲಸ ಕಲಿತ್ರೆ ನನಗೆ ಎಲ್ಲಾ ತರದ ವಿಷಯಗಳು ಗೊತ್ತಾಗುತ್ತೆ, ನನ್ನ ಏಳ್ಗೆ ಇದ್ರಲ್ಲಿದೆ ಅಂತ ಆಲೋಚನೆ ಮಾಡಿ ಕೆಲಸವನ್ನ ಸಂಪೂರ್ಣವಾಗಿ ಸರಿಯಾಗಿ ಕಲಿಯೋದಕ್ಕೆ ನೀವು ಪ್ರತಿನಿತ್ಯ ಪ್ರಯತ್ನವನ್ನ ಮಾಡ್ಬೇಕಾಗುತ್ತೆ. ಇದು ಈ ಒಂದು ವಿಷಯ ಚಿಕ್ಕದಾಗಿ ಕಂಡ್ರೂ ಸಹ working ವಿಮೆನ್ಸ್ಗೆ ತುಂಬಾ ಒಂದು ಅನುಕೂಲವನ್ನ ಮಾಡಿಕೊಡುತ್ತೆ. ಅವ್ರು ಕೆಲಸ ಮಾಡ್ತಿರುವ ಸ್ಥಳದಲ್ಲಿ ಹೊಸ ಹೊಸ ಸ್ಕಿಲ್ ಸೆಟ್ಗಳನ್ನು ಸಹ ನೀವು ಕಲಿಬಹುದು. ಆಮೇಲೆ ಯಾವುದೇ ಒಂದು ವಿಷಯದ ಬಗ್ಗೆ ಏನೇ ಒಂದು ಯಾರಾದ್ರೂ ಮಾತಾಡ್ತಾ ಇರ್ಬೇಕಾದ್ರೆ ನಿಮಗೆ ಗೊತ್ತಿಲ್ಲದ ಯಾವುದೇ ವಿಷಯದ ಬಗ್ಗೆ ಪ್ರಸ್ತಾವನೆ ಮಾಡಬೇಡಿ. ಬೇರೆಯವರ ಬಗ್ಗೆ, ಆಮೇಲೆ ನಿಮ್ಮ ಒಂದು ಆ ಕೆಲಸದ ಸ್ಥಳದಲ್ಲಿ ಇರುವ ಜನರ ಬಗ್ಗೆ ಏನೇ ಒಂದು ಮಾತುಗಳನ್ನ, ಅಂದ್ರೆ ನಕಾರಾತ್ಮಕವಾಗಿ ಮಾತಾಡೋದನ್ನ ಬೆಳವಣಿಗೆ ಮಾಡ್ಕೊಳ್ಬೇಡಿ. ನಿಮ್ಮ ಕೆಲಸವನ್ನ ಶ್ರದ್ಧೆಯಿಂದ ಮಾಡಿ. ಯಾರಿಗಾದ್ರೂ ನಿಮ್ಮ ಸಹಾಯ ಬೇಕಾದಾಗ ಒಂದು ಸರಿ ಆಲೋಚನೆ ಮಾಡಿ. ನಿಮಗೆ ಯಾರ್ದಾದ್ರೂ ಸಹಾಯ ಬೇಕಾದಾಗ, ನಿಮಗೆ ಯಾರು ಸಹಾಯ ಮಾಡದೇ ಇದ್ದಾಗ ಹೇಗನ್ಸುತ್ತೆ? ಬೇಜಾರಾಗತ್ತೆ ಅಲ್ವಾ? ಹಾಗೆ ಬೇರೆಯವರು ನಿಮ್ಮ ಸಹಾಯವನ್ನ ಕೋರಿದಾಗ, ಅಂದ್ರೆ ಕೆಲಸದಲ್ಲಿ ನನಗಿದು ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ಹೇಳ್ಕೊಡು ಅಂತ ಹೇಳೋದಾಗ್ಲಿ, ಈ ತರ ನಿಮಗೆ ಕೇಳಿದಾಗ ನೀವು ಇಲ್ಲ ಅನ್ನುವ ಬದಲು ನಿಮ್ಮ ಪ್ರಯತ್ನ, ಅಂದ್ರೆ ನಿಮ್ಗೆ ಎಷ್ಟಾಗುತ್ತೋ ಅವರಿಗೆ ಸಹಾಯ ಮಾಡಿದ್ರೆ ಅದರಿಂದ ನಿಮ್ಮ ಒಂದು ವ್ಯಕ್ತಿತ್ವ ಅಲ್ಲಿ ಒಳ್ಳೆಯದಾಗಿ ಅವರಿಗೆ ಕಾಣಿಸುತ್ತೆ. ಆಮೇಲೆ ನಿಮ್ಮ ಒಂದು ಆತ್ಮವಿಶ್ವಾಸನೂ ಸಹ ಚೆನ್ನಾಗಿ ಬೆಳೆಯುತ್ತೆ.
ಯಾರೇ ಯಾವುದೇ ಒಂದು ಕೆಲಸದಲ್ಲಿ ವಿಷಯಗಳನ್ನ ಕೇಳಿದಾಗ ಅವರಿಗೆ ಸಹಾಯ ಮಾಡಿ. ಆಮೇಲೆ ಯಾರ ಬಗ್ಗೆನೂ ಸಹ ಕೀಳರಿಮೆ ಬೇಡ. ಆಮೇಲೆ ನಿಮಗೆ ಗೊತ್ತಿರದ ಯಾವುದೇ ವಿಷಯದ ಬಗ್ಗೆ ಅಂದ್ರೆ ಪ್ರಸ್ತಾವನೆ ಯಾರ ಹತ್ರನೂ ಏನು ಮಾಡಬೇಡಿ. ನಿಮ್ಮ ಕೆಲಸ, ನಿಮ್ಮ ಒಂದು ಕಾರ್ಯವೈಖರಿ, ಇದ್ರ ಬಗ್ಗೆ ನಿಮ್ಮ ಗಮನ ಇರಲಿ. ಆಮೇಲೆ ಮನೆಯ ಕೆಲವು ವಿಷಯಗಳನ್ನ ಕೆಲವೊಂದು ಸರಿ ಆಫೀಸ್ನಲ್ಲಿ ಅಂದ್ರೆ work ಪ್ಲೇಸಲ್ಲಿ ನಾವು ಹೇಳ್ಕೊಂಡಾಗ ಕೆಲವು ತಿಂಗಳುಗಳಾದ್ಮೇಲೆ ನೀನೇ ಹೇಳಿದ್ದೆ, ಇದು ಹೀಗಾಯ್ತು, ನಿನ್ನ ಫ್ಯಾಮಿಲಿ ವಿಷಯ, ಈ ತರದ ಒಂದು ಸಂದರ್ಭಗಳು ಸೃಷ್ಟಿಯಾಗತ್ತೆ. ನೀವು ಯಾವುದೇ ಒಂದು ಫ್ಯಾಮಿಲಿ ರಿಲೇಟೆಡ್ ನಿಮ್ಮ ಕುಟುಂಬದ ಸಂಬಂಧಿತ ವಿಷಯಗಳನ್ನ ಯಾರ ಹತ್ರನಾದ್ರೂ ಚರ್ಚೆಯನ್ನ ಮಾಡ್ಬೇಕಾದ್ರೆ ಮೊದಲು ಅವರು ಹೇಗಿದ್ದಾರೆ, ಅವರ ವ್ಯಕ್ತಿತ್ವ ಏನು, ನಿಮ್ಮ ಒಂದು ಗೆಳೆತನಕ್ಕೆ ಅರ್ಹರಾಗಿದ್ದಾರಾ, ಈ ತರದ ಯೋಚನೆಗಳನ್ನ ಮಾಡಿ. ಸಮಸ್ಯೆ ಬಂದಾಗ ಈ ಒಂದು ಕೆಲಸ ಮಾಡುತ್ತಿರುವ ಪ್ರದೇಶದಲ್ಲಿ ನಾವು ನಿಜವಾಗ್ಲೂ ಹಂಚ್ಕೊಳ್ತೀವಿ, ಏನಾಗ್ತಾ ಇದೆ, ನಮ್ಗೆ ಯಾಕೆ ಬೇಜಾರಾಗಿದೆ, ಹೇಗ್ ಹೊರಗ್ ಬರ್ಬೇಕು, ಈ ತರದ್ದೆಲ್ಲ ಮಾತಾಡಿರ್ತೀವಿ. ಆದ್ರೆ ಆ ಕಡೆ ಇರುವ ವ್ಯಕ್ತಿ ಅದನ್ನ ಕೇಳಲು ಅರ್ಹರಾಗಿದ್ದಾರಾ, ಇದನ್ನ ಆಲೋಚನೆ ಮಾಡಿ. ಈ ಒಂದು ಕುಟುಂಬ ಸಂಬಂಧಿತ ಯಾವುದೇ ವಿಷಯವನ್ನು ಬೇರೆಯವ್ರ ಜೊತೆಗೆ ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ಅದರಿಂದ ಮುಂದೆ ಯಾವುದೇ ಒಂದು ಅಹಿತಕರ ಘಟನೆ ನಡಿಬಾರ್ದು, ಹಾಗೆ ನೋಡ್ಕೊಳ್ಳಿ. ಇಲ್ಲಿ ಕೆಲಸದ ಒಂದು ಕ್ಷೇತ್ರ ಅಂದ್ರೆ ಕೆಲಸದ ಒಂದು ಜಾಗದಲ್ಲಿ ಕೆಲಸ, ನೀವು ಮತ್ತು ನಿಮ್ಮ ಏಳ್ಗೆ, ಇದರ ಮೇಲೆ ನಿಮ್ಮ ಒಂದು ಫೋಕಸ್ ಇರ್ಲಿ. ನೀವು ಮೊದಲು ಗಮನದಲ್ಲಿಟ್ಕೊಂಡಿರ್ಬೇಕಾದ ಒಂದು ಅಂಶ, ನೀವು ನಿಮ್ಮ ಕೆಲಸವನ್ನ ಶ್ರದ್ಧೆಯಿಂದ ಕಲ್ಕೊಳ್ಳೋದು, ಆಮೇಲೆ ಅದರಲ್ಲಿ ಹೇಗೆ ಏಳ್ಗೆಯನ್ನ ಮಾಡ್ಕೊಳ್ಳೋದು, ಆಮೇಲೆ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ಕೆಲಸದಲ್ಲಿ ಹೇಗೆ ನಾವು ಜವಾಬ್ದಾರಿಗಳನ್ನ ತೆಗೆದುಕೊಳ್ಳೋದು, ಈ ಒಂದು ಅಂಶಗಳನ್ನ ಗಮನದಲ್ಲಿಟ್ಕೊಳ್ಳಿ. ಆಮೇಲೆ ದಿನನಿತ್ಯ ಇದರ ಪೂರಕವಾಗಿ ಕೆಲಸವನ್ನ ಮಾಡಿ. ಇದರಿಂದ ನಮ್ಮ ಜೀವನದಲ್ಲಿ ನಾವು ಅನ್ಕೊಂಡಿರೋ ತರ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ನಮ್ಮ ಒಂದು ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ ಮತ್ತು ಕೆಲಸದಲ್ಲಿ ಪ್ರಾವೀಣ್ಯತೆನೂ ಸಹ ಜಾಸ್ತಿ ಆಗುತ್ತೆ. ಎಲ್ಲಾ ಹೆಣ್ಮಕ್ಳಿಗೆ ಯಾರ್ಯಾರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೋ ಈ ಕೆಲವು ಅಂಶಗಳು ತುಂಬಾ ಉಪಯುಕ್ತಕಾರಿ ಅಂತ ನನಗನ್ಸುತ್ತೆ. ಈ ಕೆಲವು working women tips, ಈ ಕೆಲವು ಅಂಶಗಳು ನಿಮ್ಗೆ ಹೇಗನ್ನಿಸ್ತು ಅಂತ ನನ್ಗೆ Comment ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.